ಇದು ಗದಗ ಬೆಟಗೇರಿ ನಗರಸಭೆ ವ್ಯಾಪ್ತಿಯೊಳಗೆ ಬರುವಂಥ ಆರನೇ ವಾರ್ಡಿನಲ್ಲಿ ಬಸವ ಬಸವನಗುಡಿ ಬಡಾವಣೆ, ಶರಣ ಬಸವೇಶ್ವರ ನಗರ, ಕಣಿಗಿನಾಳ್ ರೋಡ್ನಲ್ಲಿ ಇರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಷ್ಟು ದಿನ ಇತ್ತು. ಇವಾಗ ಇದು ಅಪ್ಗ್ರೇಡ್ ಆಗಿ ಮೂವತ್ತು ಹಾಸಿಗೆ ಅಂತ ಇರುವಂಥ ಆಸ್ಪತ್ರೆ ಆಗೈತಿ. ಬಟ್ ಆಸ್ಪತ್ರೆ ಬರೀ ಪೇಪರ್ನಾಗ ಅಷ್ಟೇ ಮೂವತ್ತು ಹಾಸಿಗೆದು ಆಗೈತಿ. ಬಟ್ ಇಲ್ಲಿ ಯಾರೂ ಅಷ್ಟು ಕೇರ್ನು ತೊಗೊಳ್ತಾ ಇಲ್ಲ. ಆಮೇಲೆ ಇಲ್ಲಿ ಡಾಕ್ಟರ್ಸು ಏನೈತಲ್ಲ, ಒಬ್ಬರು ಅಥವಾ ಇಬ್ಬರು ಬರ್ತಿರ್ತಾರೆ, ಆದ್ರೆ ಅವ್ರ ಟೈಮಿಂಗ್ ಅವ್ರು ಬರ್ತಿರ್ತಾರೆ. ಈಗ ಗೌರ್ಮೆಂಟ್ ಟೈಮಿಂಗ್ ಅವ್ರಿಗೆ ಸಂಬಂಧ ಇಲ್ಲ, ಅವು ಅವ್ರದ್ದಾದ ಅಂತ ಒಂದು ಟೈಮಿಂಗ್ ಇರ್ತೈತಿ. ಆ ಟೈಮಿಗೆ ಬರೋದು ಹೋಗೋದು, ಸಹಿ ಮಾಡೋಕಂತ ಬರ್ತಾರೆ, ತಪ್ಪಿಲ್ಲ. ಅವ್ರು ಮ ಬರೋದು ಬರೀ ಸಹಿ ಮಾಡೋಕ್ಕಷ್ಟೆ. ಆಮೇಲೆ ಇಲ್ಲಿ ನಮ್ಮ ಬೆಟಗೇರಿ ಭಾಗದೊಳಗೆ ಆಲ್ಮೋಸ್ಟ್ ಕಾರ್ಮಿಕ ವರ್ಗದವರು ಭಾಳ ಮಂದಿ ಇರ್ತಾರೆ. ಭಾಳ ಮಂದಿ ಇರುವಂಥ ಸಂದರ್ಭದೊಳಗೆ ಇಲ್ಲಿ ತೋರ್ಸಾಕ ಬಂದಾಗ ಡಾಕ್ಟರ್ಸ ಇಲ್ಲ ಅಂದ್ರೆ ಇಲ್ಲಿ ಬರಕ್ಕೆ ಹೋಗಲ್ಲ ಅವರು. ಇಲ್ಲಿ ಬರಕ್ಕೆ ಹೋಗಲ್ಲ ಅಂದಾಗ ಎದಕ್ಕೆ ಬರಂಗಿಲ್ಲ ಅಂತಂದ್ರೆ ಬೇರೆ ಹಾಸ್ಪಿಟಲ್ಲು, ಖಾಸಗಿ ಹಾಸ್ಪಿಟಲಿಗೆ ಲಾಭ ಆಗಲಿ, ಇಲ್ಲಿ ಬರಿಲ್ಲ ಅಂದ್ರೆ ಅವ್ರು ಅಲ್ಲಿ ಹೋಗಲಿ ಅನ್ನೋ ಉದ್ದೇಶಕ್ಕೆ ಇಲ್ಲೇ ಅವರು ಡಾಕ್ಟರ್ಸು ಸರಿಯಾಗಿ ಬರ್ತಾ ಇಲ್ಲ. ಆಮೇಲೆ ಮೆಡಿಸಿನ್, ಕೆಲವೊಂದಿಷ್ಟು ಮೆಡಿಸಿನ್ ತಮ್ಮ ಗಮನಕ್ಕೂ ಬಂದವು, ಅವು ಎಕ್ಸ್ಪೈರಿ ಆಗಿದ್ದವು. ಈಗ ಎಕ್ಸ್ಪೈರಿ ಆದಂಥ ಮೆಡಿಸಿನ್ ಕೊಟ್ರೆ ನಡಿತೈತಿ ಅನ್ನೋದು ಒಂದು ಸರ್ಕಾರದಿಂದ ಆದೇಶ ಬಂದ್ರೆ ನಾವು ಒಪ್ಕೊಂತೀವಿ. ಯಾಕಂದ್ರೆ ಎಕ್ಸ್ಪೈರಿ ಆಗಿದಂಥ ಐಟಮ್ಸ್ಗಳು ಭಾಳ ಅದಾವು. ಸರ್ಕಾರ ಒಂದು ಕ್ಲಿಯರೆನ್ಸ್ ಕೊಡಬೇಕು. ಎಕ್ಸ್ಪೈರಿ ಆಗಿದ್ದ ಡೇಟ್, ಎಕ್ಸ್ಪೈರಿ ಆದಂತಹ ಮಟೀರಿಯಲ್ಸ್ ನೀವು ಯೂಸ್ ಮಾಡಿರಿ, ಏನಾಗಲ್ಲ, ಮುಂದೆ ನಾವು ಜವಾಬ್ದಾರಿ ಇರ್ತೀವಿ ಅಂತಂದ್ರೆ ಒಪ್ಕೊಳ್ಳಿ ಯಾರು ಮೀಡಿಯಾದವ್ರು, ಸಾರಿ ಸರ್ಕಾರದವರು, ಅದನ್ನು ನಾವು ಯೂಸ್ ಮಾಡ್ತೀವಿ. ನಾ ಈ ಮಾತು ಎದಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಬೆಟಗೇರಿ ಆರೋಗ್ಯ ಪ್ರಾಥಮಿಕ ಕೇಂದ್ರದೊಳಗೆ ಅಂಥ ಐಟಮ್ಸ್ ಭಾಳ ಅದಾವು. ತಾವು ಇದನ್ನು ಭಾಳ ಗಮನದೊಳಗೆ ಇಟ್ಟುಕೊಂಡು, ಯಾಕಂದ್ರೆ ಎಕ್ಸ್ಪೈರಿ ಆದಂಥ ಸಾಮಾನುಗಳನ್ನು ಯೂಸ್ ಮಾಡಿದರೆ ಜೀವ ಹೋಗುವಂಥ ಚಾನ್ಸಸ್ಸು ಭಾಳ ಇರ್ತಾವು. ಹೆರಿಗೆ ಪೇಷಂಟು ಬೇರೆ ಕಡೆ ರೆಫರ್ ಮಾಡಿ ಕಳಿಸ್ತಾರೆ ಸರ್. ಆಮೇಲೆ ಆ್ಯಂಬುಲೆನ್ಸ್ ಕೇಳಿದ್ರೆ ಆ್ಯಂಬುಲೆನ್ಸ್ ಕಳ್ಸಂಗಿಲ್ಲ ಸರ್. ತಾವು ಪ್ರೈವೇಟ್ ಆಟೋ ಗಿಟೋ ಮಾಡ್ಕೊಂಡು ಹೋಗ್ಬೋದು ಅಂತಂದು ಹೇಳಿ ಸಮಜಾಯಿಸ್ಬಿಡ್ತಾರೆ ಅಷ್ಟೇ. ಅದು ನಾವು ನಾವು ನೋಡ್ ನಾವು ನೋಡ್ಕೊತ ಹೋದಾಗ ಒಂದೊಂದು ಒಂದೊಂದು ನೋಟ್ಬುಕ್ ನೋಡ್ಕೊತ ಹೋದಾಗ ಆಶ್ರಯ ಹಾಸ್ಪಿಟಲ್ಲು, ಆಮೇಲೆ ಬೇರೆ ಬೇರೆ ಇನ್ನೊಂದು ಚಿರಾಯು ಹಾಸ್ಪಿಟಲ್ಲು, ರೇಣುಕಾ ರೇಣುಕಾ ಹಾಸ್ಪಿಟಲ್ಲು ಇಲ್ಲೈತೆ ನೋಡಿ ಸರ್. ಇದು ಒಂದು ಚೀಟಿ ಸಿಕ್ತು, ಇದು ಯಾವ್ದ್ರದ್ದು ಅನ್ನೋದು ನಮಗೂ ಗೊತ್ತಿಲ್ಲ. ಇದು ಆಮೇಲೆ ಗೂಗಲ್ ಪೇ, ಫೋನ್ ಪೇ ಈ ಥರ ಅಮೌಂಟು ಹೋಗಿದೆ. ಖಾಸಗಿ ಆಸ್ಪತ್ರೆ ಅದು ಎಂತಲ್ಲೇ ಅಂತಂದ್ರೆ ಕಾಡಿನೊಳಗೆ ರಿಮೋಟ್ ಏರಿಯಾ ಅಂತಾರಲ್ಲ, ರಿಮೋಟ್ ಏರಿಯಾದೊಳಗೆ ಹೆಂಗೆ ಇರ್ತೈತೆ ಆ ಟೈಪ್ ಐತೆ ಸರ್ ಈಗ.
ಕಾಯಿಲೆ ಬರಂಗಿಲ್ಲ ಸೂಟಿ ಅಂದ್ರೆ
ಡಾಕ್ಟರ್ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಸರ್, ಸಂಡೇ ಒಮ್ಮೆ ಆಕ್ಚುಲಿ ಡ್ಯೂಟಿ ಡಾಕ್ಟರ್ ಇರ್ಬೇಕಂತ್ರಿ.
ಇರ್ತಾರೆ.
ಏ ಹರೀಶ್, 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 ಈಗ ಯೂಸ್ ಮಾಡುವಂತ ಚೇರಲ್ಲಿ
ಇರ್ಬೇಕಂತ, ಆದ್ರೆ ಎಲ್ಲಿ ಒಟ್ಟ ಸಂಡೇ ಇರೋದಿಲ್ಲ, ಅದರ್ ಡೇಸ್ ಇರೋದಿಲ್ಲ. ಇರ್ತಾವ ಒಂದ್ ಎರಡು ಮೂರು.
ಎಲ್ಲದವು? ಇಲ್ಲ ಇಲ್ಲ, ಅವನ್ನ ಯಾಕೆ ಇಟ್ರೆ ಮತ್ತೆ ಅಲ್ಲಿ ಇಲ್ಲ ಅಂದ್ರೆ ಇಲ್ಲ ಹಂಗಿಟ್ರೆ.
ಸರ್, ಈಗ ಪಿ ಎಚ್ ಸಿಯಿಂದ
ಇವೆಲ್ಲ ಬರ್ತಾವೆ ಸರ್, ಇನ್ನೂ ಫಿಟೆಡ್ ಮಾಡಿಲ್ಲ ಮನ್ಗಡೆ. ಇದು ಅದ ಅಪ್ಗ್ರೇಡ್ ಆಗತ್ತಲ್ಲ ಈಗ. ಗೌರ್ಮೆಂಟ್ ಹಂಗಾರಿ ಸುಮ್ಮನೆ ವೇಸ್ಟ್ ಮಾಡ್ತಾರೆ ಮಾಡೋದು. ನೋಡಿ, ಇವು ಇಷ್ಟು ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ ನೋಡ್ರಿ, ಐದನೇ ತಿಂಗಳದಾಗ ಬಂದವು ಇವೆಲ್ಲ. ಇಪ್ಪತ್ತೈದಕ್ಕೆ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದದ್ದು ಬೆಟಗೇರಿ ಅವ್ರದ್ದು.
ತೆಗ್ದಿಲ್ಲ.
ಅಲ್ಲಲ್ಲ, ರೀಫಿಲಿಂಗ್ ತೆಗಿಯಂಗಿಲ್ಲ, ಅದನ್ನು ಹೊಳ್ಳಿ ಪೌಡರ್ ತೆಗೆದು ಮತ್ತೆ ಇದು ಮಾಡ್ತಾರೆ.
ಅಂದ್ರೆ ಮತ್ತೆ ಡೌನ್. ಅದ.
ಡೇಟ್ ಡಿಬಾರ್ ಡೇಟ್ ಡಿಬಾರ್ ಆಗಿದೆ.
ಹಾಂ.
ಇನ್ನು ಮುಂದೆ ಇಂಜೆಕ್ಷನ್ ಅದು ಅದೆಲ್ಲ ಹೆಂಗಿರುತ್ತೆ ಗೊತ್ತಿಲ್ಲ. ಇದೇ ಈ ಥರ ಇದ್ದರೆ ಮುಂದೆ ಹೆಂಗೆ ಅಂತೇಳಿ ಗೊತ್ತಾಗಲ್ಲ.
ಗಾಡಿ ಎಲ್ಲ ಒಯ್ಬಿಟ್ರೆ ಟ್ರಾಫಿಕ್ನಾರ ಅಂತ ಹೇಳ್ಬಿಟ್ರೆ ಮಾಳಿಂಗ ಎಂಥ ಟೈಮ್ನಾಗ ಏನು ಮಾಡ್ತೈತಿ? ನಾವು ಕೆ ಎಸ್ I phone ಹಚ್ಚಿಬಿಟ್ವಿ.
ಈಗ ಅನ್ನಕತ್ತಾರ ಇಲ್ರಿ, ನಾನು ನಕಲಿ ಮಾಡಿ ಸೀರಿಯಸ್ ಅಂತ ನಕಲಿ ಇಲ್ರಿ, ಸೀರಿಯಸ್ ರೀ.
ಈಗ ಇಲ್ಲಿ ನೋಡಿ ಭಾಳ. ಅದು ನಿಮ್ಮ ಮ್ಯಾಲೆ
ಹಾಕಿಸ್ಕೊಂಡು.
Clothing factors like B P, C P, diagnosis of R T I, S T Ds, factor positive for T B, blood smear examination positive.
ಎಲ್ಲ ಫೆಸಿಲಿಟಿ ಅಂತ.
ಎಕ್ಸ್ರೇ ಎಕ್ಸ್ರೇಗೆ ಎಲ್ಲದಕ್ಕೂ.
ನಿಮ್ಗೆ ಚ ನೆಗಡಿ, ಜ್ವರ, ನೀವು ಜಿಲ್ಲಾ ಹಾಸ್ಪಿಟ್ಲಿಗೆ ಹೋಗ್ರಿ ಇಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ ಬಾಯ್ ಬಿಟ್ಟು ಹೇಳ್ತಾರೆ.
ಬೆಟಗೇರಿ ಭಾಗದೊಳಗೆ ಇದೊಂದು ದೊಡ್ಡ ಹಾಸ್ಪಿಟಲ್ ಆಗಿದೆ. ಚಿಕ್ಕೊಪ್ಪ ಅಂತಂದ್ರೆ ಅವರು
ಬೆಟಗೇರಿ ಭಾಗದ ಜನರಿಗೆ ಎಲ್ಲಾರು ಅನುಕೂಲ ಆಗ್ಲಿ ಅಂತ ಹೇಳಿ.
ಬಡವರಿಗೆ ಸಿಗ್ತಕ್ಕಂಥ ಸವಲತ್ತುಗಳು.
ರೆಫರ್
ಪುರದ ಪುರದ ಪುರ ಸ್ಕ್ಯಾನ್
ಸರ್, ಅಲ್ಲಿ ಬಂದು ಪುರ ಸ್ಕ್ಯಾನ್ ಸೆಂಟರ್ ಅಂತ ಇದೆ.
ಅದು ಇರಬಾರ್ದು ಆಕ್ಚುಲಿ.
ಹಾಸ್ಪಿಟಲ್ ಇದೆ.
ಬರ್ದು ಕೊಡ್ತಾರ ಅವ್ರು.
ಡಾಕ್ಟರ್ ಚಾರ್ಜ್ ಆಯ್ತು.
ಅವ್ರು ಬಿಸ್ನೆಸ್ ಮಾಡಿ ನೋಡಿ ಸರ್, ಪ್ರೈವೇಟ್ ಡಾಕ್ಟರ್ ರೆಫರ್ ಮಾಡಬಾರ್ದು ಅವ್ರು ಆಕ್ಚುಲಿ.
ಅಮೌಂಟ್.
ಸರ್ಕಾರ ಹಾಸ್ಪಿಟ್ಲಿಗೆ ಮಾಡ್ಬೇಕು ಅವ್ರು.
ಇದೆ ಅಲ್ಲಿ.
ಅಲ್ಲ, ಹೆರಿಗೆ ಆಸ್ಪತ್ರೆನ ಐತಲ್ರಿ. ನೈ- ಹೆರಿಗೆ ಪೇಷಂಟ್ ಬಂದ್ರೆ ಡೆಲಿವರಿ ಮಾಡ್ಸಂಗಿಲ್ರಿ ಅವ್ರು. ಅಲ್ಲಿಗೆ ಹೋಗ್ರಿ ಅಂತಾರ. ಹ್ಮ್,
ಈಗ ಅಲ್ಲಿ ಜಿಲ್ಲಾ ಆಸ್ಪತ್ರೆ.
ಗೇಟೆ ಗೇಟೆ ತೆಗಿಯಲ್ಲ ಸರ್. ರಾತ್ರಿ ಬಂದ್ರೆ ಗೇಟೆ ತೆಗಿಯಲ್ಲ.
ತೆಗಿಯಂಗಿಲ್ಲ.
ಹೌದು, ಗೇಟ್ ತೆಗಿಯಲ್ಲ.
ಇಲ್ಲ, ನೆಗಡಿ ಜ್ವರಕ್ಕೆ ಅಷ್ಟೇ ಟ್ರೀಟ್ಮೆಂಟ್ ನೋಡ್ರಿ, ಮತ್ತೆ ಯಾವ್ದಕ್ಕೂ
ಸರ್, ಸಿಸರಿನ್ ಮಾಡೋದೇ ಇಲ್ಲ, ಸಿಸರಿನ್ ಮಾಡ್ಬೇಕು.
ಅದನ್ನ ಎದಕ್ಕೆ ಬರ್ದಾರ ಅನ್ನೋದು ಗೊತ್ತಿಲ್ಲ ಸರ್. ಅದ್ರೊಳಗೆ ಮೆನ್ಷನ್ ಮಾಡಿ ಬರ್ದಾರ.
ಪ್ರೈವೇಟ್ ಹಾಸ್ಪಿಟಲ್ಗೆ ರೆಫರ್ ಮಾಡಕತ್ತಾರ.
ಆಮೇಲೆ ಎಚ್ ಡಿ ಎಫ್ ಸಿ.
ಸರ್, ಇವತ್ತು ಸಂಡೇ, ಅದರ್ ಡೇಸ್ ನಾಗ ಡಾಕ್ಟರ್ಸ್ ಇರಂಗಿಲ್ಲ.
ಸಂಡೇ ಎಮರ್ಜೆನ್ಸಿ ಬಂದ್ರೆ ಹೆಂಗ ಮತ್ತೆ ಭಾಳ
ಎಮರ್ಜೆನ್ಸಿ ಸ್ಟ್ಯಾಟಸ್ ಹೋಗುದ್ರಿ.
ಎಮರ್ಜೆನ್ಸಿ.
ಪರ್ಟಿಕ್ಯುಲರ್ ನೀವೇ ನಾವು ನೀವೇ ಕರೀರಿ. ಏರಿಯಾದಾಗ ಯಾರು ಗುರುತಿಸ್ಕೊಂಡು ನೀವು ಆಫೀಸ್ನವರು ಬಂದು ಹಿರಿಯರು ಸನ್ಮಾನ.
ಸರಿ ಅನ್ಸುತ್ತೆ. ಕೆಲಸ ಮಾಡೋದು ಬಿಡ್ರಿ. ನಿಮ್ಮ ಸಲುವಾಗಿ ಬಂದಿಲ್ಲ ನಾವು. ಯಾಕ್ರೆ ನೀವು ಸಾಲ ನಿಂತ್ಬಿಡ್ತೀವಿ ತಗೊಂಡ್ಬಿಡಿ ಫೋಟೋನ. ಅಲ್ಲ, ಸಾಲ ನಿಂತು ಕೆಲಸ ನೀವು ಮಾಡ್ಬೇಕಾಗಿದ್ದು ನೀವು ಮಾಡಿ. ನಾನು ನಿಮ್ಮ ಸಲುವಾಗಿ ಬಂದಿಲ್ಲ.
ಇದು ಗದಗ ಬಿಟ್ಟರೆ ಬೆಟಗೇರಿ ಭಾಗದಲ್ಲಿ ಇರ್ತಕ್ಕಂಥ ಸರ್ಕಾರಿ ಸಂಬಂಧಪಟ್ಟಂಥ ದೊಡ್ಡ ಹಾಸ್ಪಿಟಲ್ ಸರ್ ಇದು. ಮೊದಲು ಪಿ ಎಚ್ ಸಿ ಅಂತಿತ್ತು, ಈಗ ಎಫ್ ಎಚ್ ಸಿ ಆಗೈತೆ. ಅಂದ್ರೆ ಪ್ರೈಮರಿ ಹೆಲ್ತ್, ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಆಗೈತೆ ಸರ್. ಈಗ ಮೂವತ್ತೈದು ಬೆಡ್ಡು ಒಳಗಡೆ ಫೆಸಿಲಿಟಿ ಐತಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾಲ್ಕು ಐದು ಜನ ಸ್ಪೆಷಲಿಸ್ಟ್ ಇರ್ಬೇಕು sir. For example child specialist, ಆಮೇಲೆ ಮೂಳೆ ಸ್ಪೆಷಲಿಸ್ಟು, ಹಾರ್ಟ್ ಸ್ಪೆಷಲಿಸ್ಟು, ಈ ಥರ ಇರಬೇಕು. ಬಟ್ ಇಲ್ಲಿ ಒಬ್ಬರೇ M B B S doctor, ಒಂದು ಇಬ್ಬರು ಬಿ ಎಮ್ ಎಸ್ ಡಾಕ್ಟರ್ಸ್ ಇರ್ತಾರೆ. ಅದು ಡೇ ಟೈಮ್ದಾಗ ಒಬ್ಬರೇ ಮಾತ್ರ ಅದನ್ನ ಹ್ಯಾಂಡಲ್ ಮಾಡ್ತಾರೆ, ಉಳಿದವ್ರು ಯಾರೂ ಇರಂಗಿಲ್ಲ ಸರ್. ಆಮೇಲೆ ಸರಿಯಾದ ಸಮಯಕ್ಕೆ ಯಾವ ಡಾಕ್ಟರ್ಸು ಬರಂಗಿಲ್ಲ. ಪ್ರತಿ ದಿವಸ ಇಲ್ಲೇ ಇಲ್ಲಿರ್ತಕ್ಕಂಥ ನರ್ಸ್ಗಳು ಏನದಾರ ಅವರೇ ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್. ಆಮೇಲೆ ಟ್ರೀಟ್ಮೆಂಟ್ ಕೊಡಬೇಕಾದ್ರೂ ಯಾರೂ ಅವ್ರಿಗೆ ಆ ಟೆಟಸ್ಕೋಪ್ ಹಚ್ಚಿ ಆಗಲಿ, ಅದೇನು ಡಾಕ್ಟರ್ಸ್ ಚೆಕ್ ಮಾಡ್ಬೇಕಲ್ಲ ಆ ಥರ ಚೆಕ್ ಮಾಡೋಂಗಿಲ್ಲ ಸರ್. ಸುಮ್ಮನೆ ದೂರಿಂದ ನೋಡ್ತಾರೆ, ಯಾವುದೋ ಒಂದು ಔಷಧ ಕೊಟ್ಟು ಕಳಿಸ್ತಾರೆ ಸರ್. ಚಿಕ್ಕ ಪುಟ್ಟ ಟ್ರೀಟ್ಮೆಂಟ್ ಕೊಡ್ತಾರೆ. ಹೆಚ್ಚಿಗೆ ಏನಾರ ಇತ್ತಂದ್ರೆ ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತ ಹೇಳ್ತಾರೆ ಸರ್. ಸೊ ನೀವು ಒಳಗಡೆ ನೋಡಿರ್ಬೇಕು, ಇವತ್ತು ಭಾಳಷ್ಟು ಇನ್ಸ್ಟ್ರೂಮೆಂಟ್ಸ್ ಒಂದು ವರ್ಷದಿಂದ ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೇಕಂತ ಭಾಳಷ್ಟು ಸರ್ಕಾರದಿಂದ ಕೋಟ್ಯಾನುಗಟ್ಟಲೆ ರೊಕ್ಕ ಸ್ಯಾಂಕ್ಷನ್ ಆಗಿ ಬಿಲ್ಡಿಂಗ್ ಅಪ್ಗ್ರೇಡ್ ಆಗಿ ಸ ಎಲ್ಲ ಮಟೀರಿಯಲ್ ಬಂದೈತಿ. ಬಟ್ ಇವತ್ತುವರೆಗೂ ಯಾವುದೂ ಸ್ಟಾರ್ಟ್ ಆಗಿಲ್ಲ ಸರ್. ಸಮುದಾಯ ಭ ಸಮುದಾಯ ಭವನದ ಸಂಬಂಧಪಟ್ಟಂತೆ ಇಲ್ಲ. ಸೊ ಅವೆಲ್ಲ ಮೆಡಿಸಿನ್ ಭಾಳ ಅದಾವ ಸರ್, ಎಲ್ಲ ಎಕ್ಸ್ಪೈರಿ ಆಗಿ ಆಗಿ ಹೋಗ್ಬಿಟ್ಟಾವ ಸರ್.
ಅವು ಏನಾಗ್ಯಾವ ಸರ್ ಮೆಡಿಸಿನ್? ಯಾವ್ದು ಸಾಮಾನ್ಯ?
ಅವ ಮೆಡಿಸಿನ್ ಅವನು ಅವ್ರಿಗೀಗ ಬಹುಶಃ ಅವ್ನ ಅದನ್ನ ಅವರು ಕಂಟಿನ್ಯೂ ಕೊಡಾಕತ್ತಾರೆ ಸರ್. ಆ ಥರ ವ್ಯವಸ್ಥೆ ಇಲ್ಲಿ ಆಗೈತಿ. ಸೊ ಇದು ಇಲ್ಲಿ ಇದೇನಾದರೂ ಸರಿಯಾಗಿ ಕಾರ್ಯಾಚರಣೆ ಆತಂದರೆ ಬೆಟಗೇರಿ ಭಾಗದಾಗ ಬಡ ಜನರಿಗೆ ಭಾಳ ಹೆಲ್ಪ್ ಆಗುತ್ತೆ ಸರ್. ಸೊ ಇವರು ಇಲ್ಲಿಂದ ನಾವು ಪ್ರೈವೇಟ್ ದವಾಖಾನೆಗೆ ಹೋದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ಖರ್ಚಾಗುತ್ತೆ. ಇಲ್ಲಿ I C you facility ಕೂಡ ಐತೆ ಸರ್, ಅದು ಕೂಡ ಓಪನ್ ಆಗಿಲ್ಲ. ಇದು ಒಂದು ದುರಾವಸ್ಥೆ ಭಾಳ ಆಗಿದೆ. ಭಾಳ ದಿವಸದಿಂದ ನಾವು ಎಲ್ಲ ರೀತಿಯಿಂದ ಇಲ್ಲಿ ಮನವಿ ಮಾಡ್ಕೊಂಡಿವಿ, ಇದು ಸರಿಯಾಗಿ ಆಗಿಲ್ಲ. ತಾವು ಮೀಡಿಯಾದವರು ಸ್ವಲ್ಪ ಇದನ್ನು ಸ್ವಲ್ಪ ಹೈಲೈಟ್ ಮಾಡಿ ಸರ್ಕಾರಕ್ಕೆ, ಆಮೇಲೆ ಡಿ ಎಚ್ ಓದವ್ರಿಗೆ, ಆಡಳಿತ ಮಂಡಳಿದವ್ರಿಗೆ ಎಲ್ಲರಿಗೂ ನಿಮ್ಗೆ ಸುದ್ದಿ ಮುಟ್ಟಿಸಿದ್ರೆ ತಮ್ಮ ಇದರಿಂದ ಆದರೂ ಇಲ್ಲಿ ಓಪನಿಂಗ್ ಆಗಿ ಬಡ ಜನರಿಗೆ ಅನುಕೂಲ ಆಗಲಿ ಅನ್ನೋದು ನಮ್ಮ ಉದ್ದೇಶ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.